ಇಬ್ಬಾಗ ಆಗೋದು ಗ್ಯಾರಂಟಿ, ಅದಕ್ಕೆ ಬೇಕಾದ ಸಿದ್ಧತೆ ನಡೆಯುತ್ತಿದೆ. ಹಾಲು ದರ ಇಳಿಕೆ ಇದು ಹೊಸದೇನೂ ಅಲ್ಲ, ಮೈತ್ರಿ ಹೋರಾಟಕ್ಕೆ ಸೊಪ್ಪು ಹಾಕೋಲ್ಲ, ಉಸ್ತುವಾರಿ ಸಚಿವ ತಿರುಗೇಟು. ಅತ್ತ ಕಡೆ ವಿರೋಧ ಪಕ್ಷಗಳ ಮೈತ್ರಿ ಹೋರಾಟ ಆಡಳಿತ ಪಕ್ಷ ಕಾಂಗ್ರೆಸ್ ವಿರುದ್ಧ ಅಬ್ಬರಿಸಿ ಬೊಬ್ಬೇರುತ್ತಿದ್ದರೆ, ಈ ಕಡೆ ಆಡಳಿತ ಪಕ್ಷದ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಜೊತೆಗೆ ಸಾಥ್ ನೀಡಿ ನಿಂತಹ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹೋರಾಟಗಾರರಿಗೆ ಸರಿಯಾಗಿಯೇ ಗುಮ್ಮತ್ತಿದರು. ಹಾಲು ಖರೀದಿ ದರ ಇಳಿಕೆ ಇದೇ ಹೊಸದೇನಲ್ಲ, ಹಾಲು ಸಂಗ್ರಹ ಹೆಚ್ಚಾದಾಗಲೆಲ್ಲ ಇಳಿಕೆ ಆಗದೆ ತಮ್ಮ ತಪ್ಪುಗಳನ್ನು ಮುಚ್ಚಿಕೊಂಡು ಆಡಳಿತ ಪಕ್ಷದ ಮೇಲೆ ಗೂಬೆ ಕೂರಿಸುವ ಹೋರಾಟಕ್ಕೆ ನಾವು ಕೇರ್ ಮಾಡೋಲ್ಲ ಎಂದು ಉಸ್ತುವಾರಿ ಸಚಿವ ತಿರುಗೇಟು ನೀಡಿದರು.
ಜೆ ಕೆ ಕೃಷ್ಣಾರೆಡ್ಡಿ ಅವರು ನೀವು ಸಚಿವರಾಗಿರೋದು ದೌರ್ಭಾಗ್ಯ ಅಂತ ತಲೆ ತಲೆ ಹೊಡ್ಕೊಂಡು ಜಜ್ಕೊಂಡ್ರು ಸರ್.
ಇದೊಂದು ದೌರ್ಭಾಗ್ಯ ಈ ಜಿಲ್ಲೆಗೆ ಅಂತ ತಲೆ ತಲೆ ಹೊಡ್ಕೊಂಡು ಹೇಳೋದು.
ಯಾಕೆ ತಲೆ ಒಡೆದೋಗಿಲ್ವ ಇನ್ನು? ಈಗ ಈಗ ನಾನು ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಬಗ್ಗೆ ಇನ್ನೊಬ್ಬರಿಗೆ ಮತ್ತೊಬ್ಬರ ಬಗ್ಗೆ ಮಾತಾಡುವಂಥದ್ದು, ಯಾಕೆಂದರೆ ನನ್ನ ಬಗ್ಗೆ ಏನೆಲ್ಲ ಮಾತಾಡಿದ್ರು ಅವರು, ಅವ್ರ ಬಗ್ಗೆ ಈಗ ಈಗ ಇಲ್ಲೇ ಇಲ್ಲೇ ಬಂದಿದ್ರು ಅವರು, ಭಾಳ ಅಲ್ಲೊಂದು ಕಲ್ಲು ಕೊಡಬೇಕಾಗಿತ್ತು, ಯಾವುದೋ ಒಂದು ಕಲ್ಲು ಕಲ್ಲು ಕೊಟ್ಕೊಂಡು ಹೊಡ್ಕೊಂಡೋಗಿ ಕೊಡಬೇಕಾಗಿತ್ತು.
ಇಲ್ಲೇ ಜಜ್ಕೊಂಡು ಗೇಟ್ ಹತ್ರ ತೆಗೆದಿದ್ರು ಹೊಡ್ಕೊಂಡ್ರು.
ಕೈಗಾರಿಕೆಗಳಾಗಬೇಕಾದಂಥದ್ದು ಚಿಂತಾಮಣಿಯಲ್ಲಿ ಇವತ್ತು ಯಾರಿಂದ ನೆನೆಗುದಿಗೆ ಬಿತ್ತು, ಅವರು ಕಾರಣಕರ್ತರು. ಇವತ್ತು ಡೀಮ್ಡ್ ಫಾರೆಸ್ಟ್ ಆಗುವಂಥದ್ದಕ್ಕೆ ಅವರು ಒಬ್ಬರು ಕಾರಣಕರ್ತರು. ಕೈಗಾರಿಕೆಗಳು ಮಾಡಿದ್ದಿದ್ರೆ ಇವತ್ತು ಆರುನೂರು ಎಕರೆ ಉಳಿತಾ ಇತ್ತು. ಏನು ಇವತ್ತು ಕೈಗಾರಿಕೆಗೆ ನೋಟಿಫೈ ಆಗಿತ್ತು, ಆ ಜಾಗ ಉಳಿತಾ ಇತ್ತು ಅವರೇನಾದರೂ ಜವಾಬ್ದಾರಿಯಿಂದ ನಡ್ಕೊಂಡಿದ್ರೆ. ಅದರಿಂದ ದೌರ್ಭಾಗ್ಯ ಏನು ಅಂತಕ್ಕಂಥದ್ದು ಮತ್ತೊಂದು ಈ ನಾಡಿನ ಜನತೆ, ನಾನು ಇಲಾಖೆಯಲ್ಲಿ ಯಾವ ರೀತಿ ನಾನು ನಿಭಾಯಿಸ್ತಾ ಇದ್ದೀನಿ, ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ ಅನ್ನೋದು ಗೊತ್ತಿದೆ. ಅವರಿಂದ ನಾನು ಕಲಿಯುವಂಥ ಅವಶ್ಯಕತೆ ಇಲ್ಲ. ಅವರ ಸಾಧನೆ ಏನು ಅಂತಕ್ಕಂಥದ್ದು ಈಗ ಸಾಕ್ಷಿ ಗುಡ್ಡೆ ಅಂತ ಹೇಳಿದ್ರಲ್ಲ, ಅವ್ರದ್ದು ಯಾವ ಸಾಕ್ಷಿ ಗುಡ್ಡೆ ಹೇಳಿ? ಅವ್ರದ್ದು ಯಾವುದು? ನಾನು ನೋಡಿ ಈಗ ಒಂದು ವರ್ಷದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇವತ್ತು ಅಡ್ಮಿಷನ್ ಸ್ಟಾರ್ಟ್ ಆಗ್ತಾ ಇದೆ ಚಿಂತಾಮಣಿಯಲ್ಲಿ. ನೆಕ್ಸ್ಟ್ ಸಿ ಇ ಟಿ ಕೌನ್ಸಿಲಿಂಗಲ್ಲಿ ಚಿಂತಾಮಣಿಯಲ್ಲಿ ನಾಲ್ಕು ವಿಭಾಗಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಆಗ್ತಾ ಇದೆ. ಪಾಲಿಟೆಕ್ನಿಕ್ ಕಾಲೇಜ್ ಇವತ್ತು ಅದಕ್ಕೊಂದು ಹೊಸ ರೂಪ ಕೊಡ್ತಾ ಇದ್ದೀವಿ. ವುಮನ್ಸ್ ಕಾಲೇಜು, ಬಾಯ್ಸ್ ಕಾಲೇಜ್ ಹೊಸ ರೂಪ ಕೊಡ್ತಾ ಇದ್ದೀವಿ. ಇವತ್ತು ನಾವು ಬೇರೆ ಬೇರೆ ಸ್ಕೀಮಲ್ಲಿ ಇವತ್ತು ಅನುದಾನ ತಂದಿದ್ದೀವಿ. ನಲವತ್ತು ಕೋಟಿ ರೂಪಾಯಿ ಇವತ್ತು ಅರ್ಬನ್ ವಾಟರ್ ಸಪ್ಲೈ ಬೋರ್ಡಿಂದ ತಂದಿದ್ದೀನಿ. ಮೂವತ್ತೈದು ಕೋಟಿಯಲ್ಲಿ ಒಂದು ಕೆರೆದು ಟೆಂಡರ್ ಆಗ್ತಾ ಇದೆ. ಇವೆಲ್ಲ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂಬತ್ತು ಕೋಟಿಯಲ್ಲಿ ಓಟಿ ಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಆ ಸ್ಕೀಮಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇವತ್ತೆಲ್ಲ ದೊಡ್ಡ ಪಟ್ಟಿ ಹೇಳ್ಬೋದು, ಒಂದು ವರ್ಷದಲ್ಲಿ ನಾನು ಏನು ಮಾಡಿದ್ದೀನಿ ಅಂತ. ಏಕಲವ್ಯ ಶಾಲೆಗೆ ಅಂತೇಳಿ ಹದಿನೇಳು ಹದಿನೆಂಟು ಎಕರೆ ಮಂಜೂರು ಮಾಡಿಸಿದ್ದೀನಿ. ಇವತ್ತು I T I college ಮೂರು ಕೋಟಿ ಮೂರು ಮುಕ್ಕಾಲು ಕೋಟಿ ಆಗಿತ್ತು ಎರಡು ಸಾವಿರದ ಹದಿನೆಂಟರಿಂದ. ಅದಕ್ಕೆ ಅನುದಾನ ಕೊಡ್ಸೋಕ್ಕೆ ಜಾಗ ಯಾವುದೋ ಕೊಟ್ಟಿದ್ರು, ನಾವು ಬೇರೆ ಜಾಗ ಕೊಟ್ಟು ಅದನ್ನು ಐದೂವರೆ ಕೋಟಿಗೆ I T I ಕಾಲೇಜ್ಗೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಸದ್ಯದಲ್ಲೇ ಇನ್ನೊಂದು ತಿಂಗಳು ಒಂದು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ, ಆದೇಶ ಆಗಿದೆ, ಏನು ಅದು ಪ್ರಾರಂಭ ಮಾಡ್ತೀವಿ ಕೆಲಸ. ಇವೆಲ್ಲ ದೊಡ್ಡ ಮಟ್ಟದಲ್ಲಿದೆ. ಅವರಿಂದ ಜೆ ಕೆ ಕೃಷ್ಣಾರೆಡ್ಡಿ ಅವರು ತಲೆ ಚಚ್ಕೋಬೇಕಾದ್ರೆ ಕಲ್ಲಿಗಿಲ್ಲ ಅಂದರೆ ಹೇಳಿ, ಒಂದು ಯಾವ್ದಾದ್ರು ಹೇಳಿ ಕಲ್ಲು ಕೊಡ್ಸೋಣ, ತಲೆ ಚಚ್ಕೊಳ್ಳಿ, ಸಂತೋಷವಾಗಿ ಚೆನ್ನಾಗಿರಲಿ. ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಅವಶ್ಯಕತೆ ಇಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನ ಇವತ್ತು ಅಕ್ಷರಶಃ ಎರಡು ರಾಜಕೀಯ ಪಕ್ಷಗಳ ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಿತ್ತು. ಮೈತ್ರಿ ಪಕ್ಷ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಸಾಥ್ ನೀಡಿ ಡೈರಿ ಹಾಲು ಇಳಿಕೆ, ಡೈರಿ ಪ್ರತ್ಯೇಕ ವಿಚಾರ ಇಟ್ಟುಕೊಂಡು ಉಪವಾಸ ಸತ್ಯಾಗ್ರಹಕ್ಕೆ ಕರೆ ನೀಡಿದರೆ, ಇದೇ ದಿನ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕೆಡಿಪಿ ಸಭೆ ಕರೆದು ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಜೊತೆಗೆ ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಎಂಟು ಜಿಲ್ಲೆಗಳ ಪ್ರತಿನಿಧಿಸುವ ವಿಧಾನ ಪರಿಷತ್ ಸದಸ್ಯರು ಅನಿಲ್ ಕುಮಾರ್, ಡಿಟಿ ಶ್ರೀನಿವಾಸ್ ಜೊತೆಗೂಡಿ ಮೈತ್ರಿ ಮುಖಂಡರಿಗೆ ಸರಿಯಾಗಿಯೇ ಟಾಂಗ್ ನೀಡಿದರು. ನಾವು ಅಧಿಕಾರಕ್ಕೆ ಬಂದಾಗಿನಿಂದ ಜಿಲ್ಲಾ ಕೇಂದ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕೆಲಸಗಳು, ಮೆಡಿಕಲ್ ಕಾಲೇಜು ಅಭಿವೃದ್ಧಿ ಕೆಲಸಗಳು ಪಟ್ಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಸಚಿವರಾಗಿದ್ದಾಗ ಶಾಸಕರಾಗಿ ಮಾಡಿದ ಕೆಲಸಗಳ ಲೋಪದೋಷ ಹೊರಗೆಳೆದು ಗುಮ್ಮಿದರು. ಇದೇ ದಿನ ವಿಕಲಚೇತನರ ಸಾಧನ ಸಲಕರಣೆಗಳ ವಿತರಣೆ ಮಾಡಿದರು. ವಿಕಲಚೇತನ ಮತ್ತು ಹಿರಿಯ ನಾಗರಿಕರಿಗೆ ಸರ್ಕಾರ ಖರ್ಚು ಮಾಡಿದ ವಿವರಗಳನ್ನು ಇದೇ ವೇಳೆ ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟರು.
ಸರ್ಕಾರಿ ಜಮೀನುಗಳು ಸರ್ಕಾರಿ ಜಮೀನು ಒಡ್ಕೊಂಡಿದ್ರೆ ಕಾನೂನು ರೀತಿ ಕ್ರಮ ಆಗತ್ತೆ. ಅದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳಾಗಿದ್ದಾವೆ. ಸುಮಾರು ಅದು ಎಂಟು ಒಂಬತ್ತು ವರ್ಷ ಆಯಿತು. ಇದ್ರ ಬಗ್ಗೆ ಇವತ್ತಿನವರೆಗೂ ಅದ್ರ ಬಗ್ಗೆ ಯಾವುದೂ ಏನು ಇತ್ಯರ್ಥ ಆಗಿಲ್ಲ. ಅದರಿಂದ ಒಬ್ಬ ಇಡೀ ಸರ್ಕಾರದ ವ್ಯವಸ್ಥೆಯನ್ನು ಲೂಟಿ ಮಾಡಿರ್ತಕ್ಕಂಥವನು ಇವತ್ತು ಬಂದು ಹೇಳಿ, ಎದೆ ಮುಟ್ಕೊಂಡು ಬಂದು ಹೇಳಿ, ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ಇವತ್ತು ಡಾಕ್ಯುಮೆಂಟ್ ಸಮೇತ ಪ್ರೂವ್ ಮಾಡ್ತೀನಿ ನಾನು. ಇವತ್ತು ಎಲ್ಲಿ ಎಲ್ಲೆಲ್ಲಿ ಜಮೀನಿದೆ, ಎಲ್ಲೆಲ್ಲಿ ನಿಮ್ಮ ಬಂಡವಾಳ ಹೂಡಿದ್ದೀರಾ, ಏನು ನಿಮ್ಮ ವರಮಾನ, ಏನೋ ನಿಮ್ಮ ನೀವು ಏನು ಫಸ್ಟ್ ಎಲೆಕ್ಷನಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಏನು, ಇವತ್ತು ಎಲ್ಲೆಲ್ಲಿ ನಿಮ್ಮ ಆಸ್ತಿಗಳಿದ್ದಾವೆ, ದುಬೈಯಲ್ಲಿ ಏನೇನು ಖರೀದಿ ಮಾಡಿದ್ದೀರಾ ನೀವು, ಏನು ನಿಮ್ಮದು ವರಮಾನ, ನಾವೇನೋ ಕ್ರಷರ್ಗಳು ಮಾಡ್ಕೊಂಡಿದ್ದೀರಾ, ಕ್ರಷರ್ ಮಾಡ್ಕೊಂಡಿದ್ದೀರಾ?
ಫಸ್ಟ್ ಎಲೆಕ್ಷನ್ ಏನು ಅಫಿಡವಿಟ್ ಮಾಡಿದ್ರು ಈಗೇನು?
ನಾನು ನಾನು ಹೇಳಿದ್ದೆ ರಿಪಬ್ಲಿಕ್ ಆಫ್ ಚಿಕ್ಕಬಳ್ಳಾಪುರ ಅಂತ ಹೇಳಿ ಒಂದೊಂದು ಜಲ್ಲಿ ಕಲ್ಲು ಹೇಳ್ತಾ ಇತ್ತು ಅವತ್ತು. ಅಧಿಕಾರಿ ವರ್ಗದಲ್ಲಿ ಯಾವ ರೀತಿ ಚರ್ಚೆ ಆಗ್ತಾಯಿತ್ತು, ಯಾವ್ಯಾವ ಉತ್ಸವಗಳಿಗೆ ಎಲ್ಲಿಂದ ವಸೂಲಿ ಆಗ್ತಾ ಇತ್ತು, ಯಾವ್ಯಾವ ಚುನಾವಣೆಗೆ ಎಲ್ಲಿಂದ ವಸೂಲಿ ಆಗ್ತಾ ಇತ್ತು, ಇವೆಲ್ಲ ನಾನು ಇವೆಲ್ಲ ನಾನು ಅವರಿಂದ ಕಲಿಯುವಂಥ ಅವಶ್ಯಕತೆ ಇಲ್ಲ. ಇವತ್ತು ಅವರು ಇಷ್ಟು ವರ್ಷ ರಾಜಕಾರಣ ನಾವು ಮಾಡಿದ್ವಿ, ನಮ್ಮ ಕುಟುಂಬ ನಮ್ಮ ಕುಟುಂಬ ಯಾವ ರೀತಿ ನಡ್ಕೊಂಡಿದೆ, ನಮ್ಮ ಆಸ್ತಿ ಪಾಸ್ತಿಗಳ ಬಗ್ಗೆ ತಗೊಳ್ಳಿ ಮಾಹಿತಿ, ಅವರ ಆಸ್ತಿ ಪಾಸ್ತಿಗಳ ಬಗ್ಗೆ ತರೋಣ ಮಾಹಿತಿ. ಬಚ್ಚಿಟ್ಟಿರೋದು ಅಲ್ಲಿ ಇಲ್ಲಿ ಬಾಮ ಇದ್ರ ಹೆಸರಲ್ಲಿ ಇನ್ನೊಬ್ಬರ ಹೆಸರಲ್ಲಿ ಇಟ್ಟಿರೋದಲ್ಲ, ಎಲ್ಲ ನಮ್ಗೆ ಗೊತ್ತಿದೆ, ಮಾಹಿತಿ ಇದೆ. ಎಲ್ಲಿ ಇವತ್ತು ನಿಮ್ಮ ಮನೆ ಎಲ್ಲಿ ಕಟ್ಟಿದ್ದೀರಾ, ಯಾವ ಪ್ರದೇಶದಲ್ಲಿ ಕಟ್ಟಿದ್ದೀರಾ, ಏನು ಬಿಸ್ನೆಸ್ ಮಾಡಿದ್ರಿ ನೀವು, ಎಂ ಬಿ ಬಿ ಎಸ್ ಪೂರ್ಣ ಮಾಡಿದ್ದೀರಾ ನೀವು, ಇಂಟರ್ನ್ಶಿಪ್ ಯಾವ ರೀತಿ ಮಾಡಿದ್ರಿ ನೀವು, ಒಂದು ದಿವಸ ಪ್ರಾಕ್ಟೀಸ್ ಮಾಡಿದ್ದೀರಾ? ಅದರಿಂದ ಇವೆಲ್ಲ ನಾನು ಅಧಿಕಾರಿಗಳೆಲ್ಲ ಇದ್ದಾರೆ ಪಾಪ, ಅವ್ರ ಮುಂದೆ ಇವೆಲ್ಲ ಮಾತಾಡಬಾರ್ದು ನಾವು. ಅದರಿಂದ ನಾನು ಅದಕ್ಕೆ ಹೇಳಿದ್ದು, ರಾಜಕೀಯ ಇದ್ದರೆ ದಯವಿಟ್ಟು ಅವ್ರ ಅಧಿಕಾರಿಗಳು ಇರಬಾರ್ದು.